ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ಈ ಒಂದು ತಿಂಗಳ ಹಿಂದೆ ಏನು ಮಾಡಿದ್ವಪ್ಪ ಅಂದ್ರೆ, ಅಡ್ವಾಂಟ 714 ಮತ್ತು 9198 ಗೊಂಜಾಳ ಬೆಳವಣಿಗೆ ಯಾವ ರೀತಿ ಐತಿ ಮತ್ತು ಅದು ಕಣಿಕೆ ಎಷ್ಟು ಹೈಟ್ ಆಕೈತಿ ಮತ್ತು ಇದು ತಿಳ್ಕೊಂಡಿದ್ವಿ. ಅಡ್ವಾಂಟ 714 ಕಣಿಕೆ ಎಷ್ಟು ಹೈಟ್ ಐತಿ ಮತ್ತು 9198 ಕಣಿಕೆ ಎಷ್ಟು ಹೈಟ್ ಐತಿ ಅಂತೇಳಿ ತಿಳ್ಕೊಂಡಿದ್ವಿ. ಈಗ ಸದ್ಯ ಈಗೆಲ್ಲ ಕಣಿಕೆ ಕೊಯ್ಲಿಕ್ಕೆ ರಾಶಿ ಮಾಡೋ ಹೊತ್ತಿಗೆ ಬಂದೈತಿ ಈಗ ಗೊಂಜಾಳ. ನಾವು ಈಗ ಆ ತೆನ್ನಿನ ಕಣಿಕೆ ಬಗ್ಗೆ ತಿಳ್ಕೊಂಡಿವಿ. ಇನ್ನು ತೆನಿ ಮತ್ತು ಎಷ್ಟು ಉದ್ದೈತಿ, ದಪ್ಪ ಎಷ್ಟು ಐತಿ, ಒಂದು ತೆನ್ಯಾಗ ಇಲ್ಲಂದ್ರೆ ಎಷ್ಟು ಮಿನಿಮಮ್ ಗೊಂಜಾಳ ಕಾಳು ಅದಾವ ಅಂತೇಳಿ ಈ ವಿಡಿಯೋದಾಗ ತಿಳ್ಕೊಂಡು. ಈಗ ಸದ್ಯ ಇದು ಬಂದ್ಬಿಟ್ಟು ಈ ಗೊಂಜಾಳ ತೆನಿ ಏನೈತ್ಲೆ, ಇದು 9198 ಗೊಂಜಾಳ ತೆನಿ. ಇದ್ರದ್ದು ಏನು ಸ್ಪೆಷಲ್ ಅಂದ್ರೆ ಕಾಳು ದಮ್ ಐತಿ, ಕಾಳು ದಮ್ ಐತಿ ಮತ್ತು ತೆನಿನೂ ಉದ್ದೈತಿ. ಇದ್ರ ಸ್ಪೆಷಲ್ ಇದು ಯಾವುದಂದ್ರೆ 9198 ಗೊಂಜಾಳ ಬೀಜದ. ಇದೇನೈತಿ ಅಡ್ವಾಂಟ 741, 741. ಇದ್ರದ್ದು ಏನು ಸ್ಪೆಷಲ್ ಅಂದ್ರೆ ಇದು ತೆನಿ ದಮ್ ಐತಿ, ನೋಡ್ಬೋದು ನೀವು. ತೆನಿ ದಮ್ ಐತಿ ಮತ್ತು ಕಾಳು ಸಣ್ಣ ಐತಿ ನೋಡ್ರಿ. ಇದು ಕಾಳು ಇದು ತುದಿವರೆಗೆ ಐತಿ. ಇದು ಅದಕ್ಕಿಂತ ನೋಡ್ರೆ ಕಂಪ್ಯಾರಿಸನ್ ಮಾಡ್ರೆ ಅದಕ್ಕಿಂತ ಒಂದು ತುದಿ ತನಕ ಹೆಚ್ಚೈತಿ ಇದು ಕಾಳು. ಈಗ ನೋಡ್ಬೋದು ಯಾವ ರೀತಿ ಐತಿ ಇದು. ಇದ್ರದ್ದು ಏನು ಸ್ಪೆಷಲ್, ಕಾಳು ಅಟ್ ದಮ್ ಐತಿ. ತೆನಿ ನೋಡ್ರಿ, ಇದು ಎಷ್ಟು ಮುಟ್ಟಿಯಾಗ ಹಿಡಿಯೈತಿ, ಸಣ್ಣ ಐತಿ ಇದು. ಇದೇನೈತಿ ಇದನ್ನ ನೋಡ್ಬೋದು ನೀವು, ಇದು ದಮ್ ಐತಿ, ಪಸಂದ್ ದಮ್ ಐತಿ ಇದು. ಈ ಬಟ್ಟ ಈ ಬಟ್ಟ ಈ ಬಟ್ಟ ಕೂಡಂಗಿಲ್ಲ. ಇದು ಅಡ್ವಾಂಟ 714. ಇದು ನೋಡ್ರಿ, ಇದು ನೋಡ್ರಿ ಕೂಡಿ ಇದನ್ನ ಮತ್ತು 9198 ಗೊಂಜಾಳ. ಈ 919 ಒಳಗೆ ಈ ತಿನ್ಯಾಗ ಎಷ್ಟು ಮಿನಿಮಮ್ ಎಷ್ಟು ಕಾಳು ಅದಾವ ಅಂತೇಳಿ ಲೆಕ್ಕ ಹಾಕೊಂಡು ಈಗ ಸದ್ಯ. ಈಗ ಕಾಳು ಬಿಚ್ಚಿದ್ವಿ ನಾವು. ಇವು ಈಗ ಸದ್ಯ ಇವು ಮೂರು ಕಾಳು ಮೂರು ಸಾಲು ಬಿಚ್ಚಿದ್ವಿ ನೋಡು. ಇದು ಒಂದು, ಎರಡು, ಇದು ಮೂರು. ಈ ಮೂರು ಸಾಲಿನಾಗ ಎಷ್ಟು 120 ಕಾಳು ಅದಾವೆ. 120 ಕಾಳು ಅಂತ ಹಿಡಿದ್ರೆ ಇದೆಷ್ಟು ಇಲ್ಲಿ ಎಷ್ಟು ಸಾಲು ಅದಾವನ್ನ, ಇದು ಮೂರು ಸಾಲಿಗೆ ಇವು 120, ಇವು ಮೂರು ಸಾಲಿಗೆ 240, ಇವು ಮೂರು ಸಾಲಿಗೆ 360, ಇದೊಂದು 120 ಪ್ಲಸ್ ಎಷ್ಟಾಯ್ತು 480 ಕಾಳು ಆತು. ಒಂದು ತಿನ್ಯಾಗ ಇಲ್ಲಂದ್ರೆ 480 ಹಿಡ್ಕೊಂಡ್ರು 480 ಕಾಳು ಆತು. ಇದು ಯಾವುದಂದ್ರೆ 9198 ಗೊಂಜಾಳ ತಿಂದಿದೆ. ಇನ್ನು ಇದು ಆದ ಬಳಿಕ ಇನ್ನೇನು ಮಾಡೋಣ, ಇದನ್ನ ದಂಡಿಗೆ ಸರ್ಸುನು, ದಂಡಿಗೆ ಸರ್ಸು. ಇನ್ನು ಇದನ್ನ ತಿಂತೀವಿ ನಾವು. ಇದ್ರದ್ದು ಏನು ಸ್ಪೆಷಲ್ ಹೇಳೀನಿ ದಪ್ಪ. ಇದು ಒಂದು ಕೈಯಾಗ ಮುಟ್ಟಿಯಾಗ ಹಿಡಿದ್ರೆ ಈ ಬಟ್ಟುಗಳು ಕೂಡಂಗಿಲ್ಲ, ನೋಡ್ಬೋದು ನೀವು, ನೋಡಿರಿ ಕೂಡಂಗಿಲ್ಲ. ಇದು ಅಡ್ವಾನ್ಸ್ 714. ಈ ತನ್ಯಾಗ ಎಷ್ಟು ಕಾಳು ಅದಾವು ನಾವು ತಿಳ್ಕೊಂಡು ಸದ್. ಮೊದಲೇ ಹೇಳಿದ್ವು ತೆನಿ ದಪ್ಪ ಐತಿ, ಉದ್ದಿಲ್ಲ ಮತ್ತು ಕಾಳು ಸಣ್ಣ ಅದಾವು. ಇದಕ್ಕೆ ಹೆಚ್ಚು ಹೊಂಡ್ಬೋದು ನೋಡಿ. ಈ ತೆನ್ಯಾಗ ಎಷ್ಟು ಕಾಳು ಅದಾವ ನೋಡಿ.
ಈಗ ಅಡ್ವಾಂಟ 714 ಇವು ಕಾಳು ಬಿಚ್ಚಿದ್ವಿ, ಇದು ಎಣಿಸಿದ್ವಿ. ಈ ಗುಂಪು ಏನೈತ್ಲೆ, ಇದು 130 ಅದಾವೆ. ಒಂದು ಎಷ್ಟು ಸಲ ಮೂರು ಸಾಲು ಬಿಚ್ಚಿದ್ವಿ ನಾವು. ಮೂರು ಸಾಲಿಗೆ 130 ಹೊಂಟವು. ಇದೇನೈತ್ಲೆ 9198, ಇದು ಒಂದು ಮೂರು ಸಾಲಿಗೆ 120 ಅದಾವೆ. ಅವ 450 ತನಕ ಕಾಳದಾವು, ಇಲ್ಲ 400 ಇನ್ನೂ ಮೇಲೆ ಚಿಲ್ಲರ್ ಅದಾವು. ಇವು ಎಷ್ಟು ಸಾಲು ಅದಾವೆ ನೀವು ಈಗ ಸದ್ಯ ಇದು ಮೂರು ಸಾಲಿಗೆ 130 ಕಾಳು ಅದಾವೆ. ಇಲ್ಲಿ ಮೂರು ಸಾಲ ಅದು, ಇದು 130, ಇದು ಮೂರು ಸಾಲ 260, ಇದು ಮೂರು ಸಾಲ 390, 390, ಇದು ಮೂರು ಸಾಲ 400, 420, 420, ಇದು 130, 500, 550 ಅದು. ಇಲ್ಲೊಂದು ಸಾಲು ಎಕ್ಸ್ಟ್ರಾ ಉಳಿದೈತಿ. ಇದೊಂದು ಸಾಲು ಇಲ್ಲಂದ್ರೆ ಒಂದು 20 ಕಾಳು ಹಿಡಿದ್ರು 560ರಿಂದ ಕಾಳದು. ಇದಕ್ಕೆಟ್ಟ 450 ಅದು, ಇದಕ್ಕೆ 500 ಅದು. ಇದಕ್ಕೆ ಇದು ಈ ಗೊಂಜಾಳಕ್ಕೆ ಈ ಗೊಂಜಾಳಕ್ಕೆ ಇಲ್ಲಂದ್ರೆ ಮಿನಿಮಮ್ ಡಿಫ್ರೆನ್ಸ್ ನಮ್ಗೆ 100ರಿಂದ 150 ಕಾಳು ಫರ್ಕ್ ಬರತ್ತೆ. ಯಾವುದು ಹೆಚ್ಚೈತಿ ಅಂದ್ರೆ ಅಡ್ವಾಂಟ 714 ಗೊಂಜಾಳದ ಕಾಳು ಹೆಚ್ಚೈತಿ. ಮತ್ತೇನಪ್ಪ, ತಿನಿ ದಮ್ ಐತಿ. ಇದ್ರ ನೋಡ್ಬೋದು ನೀವು, ಒಳಗಿನ ಲಂಡ್ನು ಎಷ್ಟು ಸಣ್ಣ ಐತಿ. ಇದು ನೋಡಿ, ಪೂರಾ ಒಂದು ಬಟ್ ನಮ್ಮ ಹೆಬ್ಬಟ್ಟು ಏನಾಕತಿ ಇದ್ರ ಮೇಲೆ ಪೂರಾ ಮುಚ್ತೈತಿ. ಇದ್ರ ಮೇಲೆ ನೋಡ್ಬೋದು ನೀವು, ಎಷ್ಟು ಗ್ಯಾಪ್ ಬಿಡ್ತೈತಿ ನೋಡ್ಬೋದು. ಈ ರೀತಿ 714ಕ್ಕೆ ಮತ್ತು 918ಕ್ಕೆ ಈ ರೀತಿ ಡಿಫ್ರೆಂಟ್ ಐತಿ ನೋಡಿರಿ. ಇಷ್ಟು ಮತ್ತೊಂದು ವಿಡಿಯೋದಾಗ ರೈತರಿಗೆ ಸಂಬಂಧಿಸಿದಂತೆ ಇದೇ ಥರ ವಿಡಿಯೋಗಳು ಮತ್ತೊಂದು ವಿಡಿಯೋಕ್ಕೆ ಸಿಗೋಣ. ಇದೇನಪ್ಪ, ಇದು ಗೊಂಜಾಳ ಇನ್ನೂ ನಾವು ರಾಶಿ ಮಾಡಿಲ್ಲ. ಒಂದು ತೊಡೆ ಮಳೆ ಹೆಚ್ಚಾಗೋದ್ರಿಂದ ಏನಾಗ್ತೈತಿ, ನೀರು ಹೆಚ್ಚಾಗೈತಿ. ಒಂದು ತೊಡೆ ಕಡ್ದೋದು, ಅದೊಂದು ಪ್ಯಾಕೆಟ್ ಅದೊಂದು ಪ್ಯಾಕೆಟ್ ಕಡ್ದೋದು. ಇನ್ನೂ ಗೊಂಜಾಳ ಐತಿ, ಇನ್ನೂ ರಾಶಿ ಮಾಡಿಲ್ಲ. ಇದೆಲ್ಲ ರಾಶಿ ಮಾಡಿ ಬಳಿಕ ಬಾಯಿ ಹಚ್ಚಿ ಬಳಿಕ ಯಾವ್ದು ಎಷ್ಟೆಷ್ಟು ಆತು ಹೇಳಿ ಮತ್ತೊಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.